ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ತುಂಬ ವರ್ಷಗಳ ನಂತರ ನಾನು ಅಬ್ರಾಡಲ್ಲಿ ಒಂಬತ್ತು ವರ್ಷದ ನಂತರ ಬಂದ ಆದಮೇಲೆ ನನಗೆ ಸಿಕ್ಕಂಥ ಮೊದಲನೇ ಹಬ್ಬ. ನಾವು ಈ ಹಬ್ಬನ ವಿಲೇಜ್ ಮನೆಯಲ್ಲಿ ಆಚರಿಸ್ತಾ ಇದ್ದೀವಿ. ಫಸ್ಟ್ ಸರಿ ಅಂದರೆ ಫಸ್ಟ್ ಟೈಮು ವಿಲೇಜಲ್ಲಿ ನಾವು ಈ ಹಬ್ಬನ ಆಚರಿಸ್ತಾ ಇದ್ದೀವಿ, ಗೌರಿ ಗಣೇಶ ಹಬ್ಬನ ವಿಲೇಜ್ ಹೌಸಲ್ಲಿ. ಯಾಕೆಂದರೆ ನಾವು ಇವಾಗ ಜಾಸ್ತಿ ವಿಲೇಜಲ್ಲೇ ಇರೋದ್ರಿಂದ ಈ ಸರಿ ವಿಲೇಜ್ ಹೌಸಲ್ಲಿ ಆಚರಿಸ್ತಾ ಇದ್ದೀವಿ. ಪೂಜೆ ಅಂತ ಬಂದರೆ ಫ್ರೆಂಡ್ಸ್, ಎಲ್ಲ ಪೂಜೆಗಳನ್ನು ನನ್ನ ಮಗಳೇ ಮಾಡೋದು ಜಾಸ್ತಿ. ಯಾಕೆ ಅಂತಂದರೆ ಅವಳು ತುಂಬ ಆಯಿತಾ ನನಗಿಂತನೂ ತುಂಬ ಶ್ರೇಷ್ಠವಾಗಿ ಮಾಡ್ತಾಳೆ ಯಾವುದೇ ಪೂಜೆ ಮಾಡಿದರು. ಹಾಗಾಗಿ ಪೂಜೆ ಅಂತ ಬಂದರೆ ಅವಳೇ ಮಾಡೋದು. ತುಂಬ ಚೆನ್ನಾಗಿ ಈ ಅಲಂಕಾರ ಎಲ್ಲ ಅವಳೇ ಮಾಡಿ, ಅವಳೇ ಆಯಿತಾ ಗೌರಿನ ಕೂರ್ಸೋಕ್ಕೆ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಅವಳೇ ಮಾಡಿದ್ದು. ಅಡುಗೆ ಮಾತ್ರ ನಾನು ಮಾಡಿದ್ದು, ಎಲ್ಲ ಅವಳೇ ಮಾಡಿದ್ದು. ತುಂಬ ವರ್ಷಗಳ ನಂತರ ಒಂದು ಏನೋ ಒಂದು ಹ್ಯಾಪಿನೆಸ್ಸು ಮನೆಯಲ್ಲಿ ಆಯಿತಾ. ಅದು ವಿಲೇಜ್ ಮನೆಯಲ್ಲಿ ನಾವು ಇದು ಫಸ್ಟ್ ಟೈಮ್ ನಾವು ಗೌರಿ ಗಣೇಶ ಹಬ್ಬ ಮಾಡಿದ್ದು, ತುಂಬ ಖುಷಿಯಾಯಿತು. ಈ ಹೆಂಗೆ ಹೇಳೋದು ಅಂದರೆ ಹಬ್ಬ ಅನ್ನೋದೇ ಒಂದು ಇಂಡಿಯಾದಲ್ಲಿ ಒಂದು ಹ್ಯಾಪಿನೆಸ್ ತರುವಂಥದ್ದು. ಅಂದರೆ ಮನೆಯವರೆಲ್ಲರೂ ಕೂತು ಊಟ ಮಾಡೋದು, ಮನೆಯವರೆಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡೋದು, ಅದು ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ನಾನು ಅವಳು ಪೂಜೆ ಮಾಡೋತ್ತಿಗೆ ಏನೋ ಒಂದು ಹೇಳ್ದೆ, ಅವಳು ನಗ್ತಾಯಿದ್ಲು. ಯಾಕಂದರೆ ಪೂಜೆದೆಲ್ಲ ನನಗಿಂತ ಚೆನ್ನಾಗಿ ಅವಳಿಗೆ ಗೊತ್ತು. ನಾನು ಸ್ವಲ್ಪ ಪೂಜೆ ಅದರಲ್ಲೆಲ್ಲ ಸ್ವಲ್ಪ ಕಮ್ಮಿ, ಬಟ್ ಅವಳಿಗಾಗಲ್ಲ. ಎಲ್ಲದರಲ್ಲೂ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತು. ಏನೇ ಒಂದು ಫೆಸ್ಟಿವಲ್ ಬಂದ್ರೂ ನಮ್ಮ ಮನೇಲಿ ತುಂಬ ಚೆನ್ನಾಗಿ ಡೆಕೋರೇಷನ್ನೆಲ್ಲ ಮಾಡೋದು ಅವಳೇ. ಏನೇ ಒಂದು ಹಬ್ಬ, ಈ ಗೌರಿ ಗಣೇಶ ಹಬ್ಬ ಅಂತಲ್ಲ, ಯಾವುದೇ ಫೆಸ್ಟಿವಲ್ ಬಂದ್ರೂ ಡೆಕೋರೇಷನ್ ಮಾಡೋದು, ಪೂಜೆ ಮಾಡೋದು ಎಲ್ಲ ಅವಳೇನೆ ನಮ್ಮ ಮನೇಲಿ. ನಾನು ಅಬ್ರಾಡಲ್ಲಿ ಇದ್ನಲ್ಲ ಇಸ್ರೇಲಲ್ಲಿ, ಆವಾಗ ಆಲ್ಮೋಸ್ಟು ಎಲ್ಲ ಹಬ್ಬನೂ ಅವಳೇ ಮಾಡ್ತಾಯಿದ್ದಿದ್ದು. ಅದು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿ ತುಂಬ ಚೆನ್ನಾಗಿ ಮಾಡೋಳು. ಆದರೆ ಇಲ್ಲಿ ಮಾಡ್ತಾಯಿರಲಿಲ್ಲ ವಿಲೇಜ್ ಹೌಸಲ್ಲಿ, ಅಲ್ಲಿ ಸಿಟಿ ಹೌಸಲ್ಲಿ ಮಾಡೋರು. ಬಟ್ ಇದು ಫಸ್ಟ್ ಟೈಮು ವಿಲೇಜ್ ಹೌಸಲ್ಲಿ ನಾವು ಮಾಡ್ತಾಯಿರೋದು. ತುಂಬ ಖುಷಿಯಾಯಿತು. ಹೆಂಗೆ ಹೇಳೋದು ಅಂದರೆ ನಾವು ಫ್ಯಾಮಿಲಿ ಒಟ್ಟಾಗಿ ಸೇರಿ ಮಾಡ್ತಾ ಇರೋಂಥ ಹಬ್ಬ ತುಂಬ ವರ್ಷಗಳ ನಂತರ ತುಂಬ ಆಯ್ತು ಹ್ಯಾಪಿಯಿಂದ ಪೂಜೆ ಮಾಡೋದು. ಪೂಜೆ ಮಾಡಿಬಿಟ್ಟು ಆಮೇಲೆ ನಾವೇನು ಮಾಡ್ತೀವಿ ಅಂದರೆ ಹಳ್ಳಿ ಸೈಡಲ್ಲಿ ನಾಗರಿ ಇರುತ್ತಲ್ವ, ನಾಗರಿಗೆ ತೆನೆ ಎರೆಯೋದು ಅಂತಾರೆ. ನಿಮ್ಗೆ ಯಾರಾದರೂ ಹಳ್ಳಿ ಸೈಡಲ್ಲಿ ಇದ್ದವರಿಗೆ ಗೊತ್ತಿರುತ್ತದು. ಅಂದರೆ ಹೋಗಿ ನಾವು ಹೊಲದಲ್ಲಿ ನಾಗರಿರುತ್ತೆ, ಅಂದರೆ ನಾಗರದ್ದು ಶಿಲೆಗಳು ಇರ್ತವೆ. ಆ ನಾಗರು ಶಿಲೆ ಹತ್ರ ಹೋಗಿ ನಾವು ಅಲ್ಲಿ ಪೂಜೆ ಮಾಡಿ ಬರ್ತೀವಿ. ಅಂದರೆ ತೆನೆ ಎರೆಯೋದು ಅಂದರೆ ಹಾಲು ತುಪ್ಪ ಎಲ್ಲ ಹಾಕಿ ಪೂಜೆ ಮಾಡಿ ತೆನೆ ಎರೆದು ಬರ್ತೀವಿ. ಅದು ಒಂದು ಹಳ್ಳಿಗಳಲ್ಲಿ ಒಂದು ವಾಡಿಕೆ, ಅಂದರೆ ಒಂದು ಸಂಪ್ರದಾಯ. ತುಂಬ ವರ್ಷಗಳಿಂದ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ, ಅಂದರೆ ಜಮೀನುಗಳಿದಾವಲ್ಲ, ಆ ಜಮೀನುಗಳ ಹತ್ರ ಇದೆ. ನಾವು ಅಲ್ಲಿಗೆ ನಡ್ಕೊಂಡು ಹೋಗ್ತೀವಿ. ನಡ್ಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡೋಕ್ಕೆ ನಾವು ನಡ್ಕೊಂಡೋಗಿ ಪೂಜೆ ಮಾಡಿಬಿಟ್ಟು ಬರ್ತೀವಿ. ಅದಕ್ಕೆ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಆದವು ಅಲ್ಲಿಗೆ ಹೋಗೋಕ್ಕೆ. ಯಾಕೆ ಅಂತಂದರೆ ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ. ಹಾಗಾಗಿ ನಾನು, ನನ್ನ ಮಕ್ಕಳು ಮತ್ತು ಅಮ್ಮ ಎಲ್ಲರೂ ಸ್ಟಾರ್ಟಾಗಿ ಅಲ್ಲಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಹೋಗ್ಬಿಟ್ಟು ಅಲ್ಲೋಗಿ ವಿಡಿಯೋ ಮಾಡೋಣ ಅಂತೇಳ್ಬಿಟ್ಟು ಒಂದು ವಿಡಿಯೋನ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿದೆ, ಅಲ್ಲೋಗಿ ವಿಡಿಯೋ ಮಾಡೋಣ ಅಂತೇಳ್ಬಿಟ್ಟು. ಆಮೇಲೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತೇಳ್ಬಿಟ್ಟು ನಾನು ಫಸ್ಟೇ ಆಯಿತಾ ಹೇಳಿ ವಿಡಿಯೋ ಮಾಡಿದ್ದೆ. ಬಟ್ ಅದು ಓಕೆ, ನಾನು ವಾಯ್ಸನ್ನು ವಾಯ್ಸ್ ಓವರ್ ಕೊಡಬೇಕಾಯಿತು. ಯಾಕೆಂದರೆ ಕೆಲವೊಂದು ವಿಡಿಯೋದಲ್ಲಿ ವಾಯ್ಸೆಲ್ಲ ಕೊಟ್ಟಿರಲಿಲ್ಲ ಪೂಜೆ ಮಾಡೋತ್ತಿಗೆಲ್ಲ, ಹಾಗಾಗಿ ಅದನ್ನು ಕಟ್ ಮಾಡಿ ಮತ್ತೆ ಮಾಡಿದೆ. ನೋಡಿ, ಇದೇನೆ ಇದು ಆಯಿತಾ ಚೌಡಮ್ಮ ಅಂತೇಳ್ಬಿಟ್ಟು ಇಲ್ಲಿ ನಾಗರಕಲ್ಲಿದೆಯಲ್ಲ ಅದ್ರ ಪಕ್ಕದಲ್ಲೇ ಇರೋದು. ಅಂದರೆ ತುಂಬ ಶ್ರೇಷ್ಠವಾಗಿರೋದು ಇದು ಚೌಡಮ್ಮ. ನಮ್ಮ ಜಾತಿಯವರು ಇದನ್ನು ಪೂಜೆ ಮಾಡ್ತಾರೆ ಆಯಿತಾ ಚೌಡಮ್ಮನ. ಏಕೆ ಅಂತಂದರೆ ಇಲ್ಲಿ ಒಂದು ಮರ ಇದೆ, ಬೇವಿನ ಮರ, ಅಲ್ಲೇ ಒಂದು ಹುತ್ತ ಕೂಡ ಇದೆ. ಹಾಗಾಗಿ ಅಲ್ಲೇ ಒಡೆದು ಮೂಡಿರೋದು ಚೌಡಮ್ಮ. ಹಾಗಾಗಿ ಚೌಡಮ್ಮನ ಪೂಜೆ ಮಾಡ್ತಾರೆ. ನೋಡಿ, ಇದು ನಾಗರಕಲ್ಲು. ಇಲ್ಲಿ ಪ್ರತಿ ವರ್ಷ ಇಲ್ಲಿ ದೇವರಿಗೆ ಆಯಿತಾ ತೆನೆ ಎರೆಯೋದು ಅಂತಾರೆ. ಇದಕ್ಕೆ ನಾವು ಹಾಲು ತುಪ್ಪ ಬಿಟ್ಟು ಪೂಜೆ ಮಾಡಿ ಆಯಿತಾ ಹೋಗ್ತೀವಿ ಪ್ರತಿ ವರ್ಷ. ವಿಲೇಜುಗಳಲ್ಲಿ ಇದ್ದವರಿಗೆ ಗೊತ್ತಿರುತ್ತೆ, ಪ್ರತಿ ವರ್ಷ ಕೂಡ ಇಲ್ಲಿ ಬಂದು ಪೂಜೆ ಮಾಡ್ತಾರೆ. ಅಂದರೆ ಇಲ್ಲಿ ನಾಗರ ಶಿಲೆಗಳಿದೆ ಉದ್ದಕ್ಕೂ. ಅಂದರೆ ಇಲ್ಲಿ ತುಂಬ ವರ್ಷಗಳಿಂದ ಇದು ಆಚಾರ ನಡೆಸ್ಕೊಂಬಂದಿದೆ. ಅಂದರೆ ತಾತ ಮುತ್ತಾಜ ಮುತ್ತಜ್ಜ ಅವರು ತಾ ಅಂದರೆ ತಾತ ಮುತ್ತಾತ ಅವ್ರ ಕಾಲಿಂದನೂ ಇದು ನಡ್ಕೊಂಡು ಬಂದಿದೆ. ಹಾಗಾಗಿ ಯಾವುದೇ ಊರಲ್ಲಿದ್ದರೂ ಕೂಡ ನಮ್ಮೂರವರು ಯಾವುದೇ ಊರಲ್ಲಿರಲಿ, ಎಲ್ಲೇ ಜಾಬಲ್ಲಿರಲಿ, ಯಾವ ಊರಲ್ಲಿದ್ದರೂ ಕೂಡ ಪ್ರತಿ ಗೌರಿ ಹಬ್ಬ ಬಂದು ಈ ನಾಗರದ್ದು ಶಿಲೆಗಳಿದೆಯಲ್ಲ, ನಾಗರ ಕಲ್ಲು ಅಂತೀವಿ ನಾವು, ಆ ನಾಗರ ಕಲ್ಲನ್ನು ಬಂದು ಪ್ರತಿ ವರ್ಷ ಪೂಜೆ ಮಾಡಿ ಹೋಗ್ತಾರೆ. ನಿಮಗೆ ಇನ್ನೂ ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ ಫ್ರೆಂಡ್ಸ್, ಹಿಂಗೆ ನಾಗಪ್ಪ ಏನಾದರೂ ಕಾಟ ಹಾಕ್ಕೊಂಡ್ರೆ ನಮಗೆಲ್ಲ ಚಿಕ್ಕ ಮಕ್ಕಳಲ್ಲಿ ಏನಾಗೋದು ಅಂತಂದರೆ ಕಿವಿಯಲ್ಲಿ ಗಾಯ ಆಗಿ ನೀರು ಸೋರೋದು, ಅಂದರೆ ಕೀವಾಗಿ ನೀರು ಸೋರೋದು. ಆವಾಗ ಇಲ್ಲದು ಇಲ್ಲಿ ಹುತ್ತ ಇದೆ, ಈ ಹುತ್ತದ ಮಣ್ಣನ್ನು ಅದಕ್ಕೆ ಹಾಕಿದರೆ ನೀವು ನಂಬ್ತೀರೋ ಇಲ್ಲವೋ ಗೊತ್ತಿಲ್ಲ ಫ್ರೆಂಡ್ಸ್, ಅಷ್ಟು ಬೇಗ ಗುಣ ಆಗೋದು. ಅಂದರೆ ಅದನ್ನು ನಾಗರ ಕಾಟ ಅಂತೇಳಿ ಅನ್ನೋರು. ಅದಕ್ಕೆ ಆ ಥರ ಏನಾರು ಆದರೆ ಮಕ್ಳುಗಳಿಗೆ ಇಲ್ಲಿಲ್ದು ಹುತ್ತದ್ದು ಮಣ್ಣನ್ನು ಆ ಥರ ಆ ಥರ ಕಿವಿಯಲ್ಲಿ ಗಾಯ ಆಗಿ ಸೋರ್ತಾ ಇದ್ದರೆ ಈ ಹುತ್ತದ ಮಣ್ಣು ಹಚ್ಚಿದರೆ ಹೋಗುತ್ತೆ. ಏನು ಇವಾಗ ಸುಬ್ರಹ್ಮಣ್ಯ ಇದೆಯಲ್ಲ, ಕುಕ್ಕೆ ಸುಬ್ರಹ್ಮಣ್ಯ, ಈಗ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಣ್ಣಿಗೆ ಎಷ್ಟು ಶ್ರೇಷ್ಠತೆ ಇದೆ ನೋಡಿ ಹುತ್ತದ ಮಣ್ಣಿಗೆ, ಅದೇ ಥರನೇ ಕೂಡ ನಮ್ಮ ಈ ದೇವರುಗಳು ನಾವೇನು ಪೂಜೆ ಮಾಡ್ತೀವಲ್ಲ, ಇಲ್ಲಿ ಹುತ್ತದ ಮಣ್ಣಿಗೂ ಕೂಡ ಅಷ್ಟು ಶ್ರೇಷ್ಠ ಇದೆ. ಮಕ್ಕಳಿಗೆಲ್ಲ ಇದನ್ನು ಹುತ್ತದ ಮಣ್ಣನ್ನು ಹಣೆಗಿಡ್ತಾ ಇರ್ತಾರೆ. ನಾವು ಅಲ್ಲಿ ಮುಗಿಸಿ ಬಂದಾದಮೇಲೆ ನಮ್ಮೂರಲ್ಲಿಟ್ಟಿರುವಂಥ ಗಣೇಶ, ಹಾಗೆ ನಾನು ನನ್ನ ತಮ್ಮನ ಮಗಳು ಒಂದು ಫೋಟೋ ಕೂಡ ತೆಗೆಸ್ಕೊಂಡು ಮನೆಗೆ ಬಂದು, ಮನೆಗೆ ಬಂದರೆ ಊಟ ರೆಡಿ ಇತ್ತು. ಅಮ್ಮ ದೇವರಿಗೆ ಏನು ಪ್ರಸಾದ ಇಟ್ಟಿದ್ರಲ್ವ, ಆ ಪ್ರಸಾದ ಪೂರ್ತಿ ಒಂದು ತಟ್ಟೆ ಪೂರ್ತಿ ನನಗೆ ಕೊಟ್ಟರು, ತಿನ್ನು ನೀನು ಅಂತೇಳಿ. ಹಾಗಾಗಿ ಪೂರ್ತಿ ನಾನೇ ಆ ಪ್ರ ಏನು ದೇವ್ರಿಗೆ ಇಟ್ಟಂಥ ಎಡೆ ಏನಂತಾರೆ ಅದು ಪೂರ್ತಿ ಇಟ್ಕೊಂಡು ತಿನ್ನೋಕ್ಕೆ ಕೂತೆ. ತುಂಬ ಚೆನ್ನಾಗಿತ್ತು. ಕರಿಗಡುಬು, ಕರ್ಜಿಕಾಯಿ, ಒಬ್ಬಿಟ್ಟು, ಪಲಾವು, ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಅಂದರೆ ನನ್ನ ನನ್ನ ಫೇವ್ರೇಟ್ ಅಂತ ಬಂದರೆ ಒಬ್ಬಟ್ಟು. ನಾನು ಒಬ್ಬಟ್ಟು ಮತ್ತು ಕರಿಗಡುಬು, ಸ್ವೀ ಸಿಹಿ ಕರಿಗಡುಬು ಇದೆಯಲ್ಲ ಗಣೇಶಗೆ ಇಷ್ಟವಾದದ್ದು, ಅದು ನನ್ನ ಫೇವ್ರೇಟು. ನನ್ನ ಮಗಳು ಮಾಡಿದ್ದು ಕರಿಗಡುಬು ಎಕ್ಸಲೆಂಟಾಗಿತ್ತು. ಒಬ್ಬಟ್ಟು ಎಲ್ಲ ಅಮ್ಮ ಮಾಡಿದ್ದು, ನೀನು ಉಳಿದಿದ್ದೆಲ್ಲ ನಾನು ಮಾಡಿದೆ. ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿತ್ತು. ನಾನು ದೇವರಿಗೆ ಇಟ್ಟಿದ್ದ ಎಡೆ ಪೂರ್ತಿ ತಿನ್ನೋದ್ರಲ್ಲೇ ಸುಸ್ತಾಗ್ಬಿಟ್ಟೆ, ಯಾಕೆಂದರೆ ತುಂಬ ಇತ್ತಲ್ವ, ಹಾಗಾಗಿ ಅದು ತಿನ್ನೋದ್ರಲ್ಲೇ ಸುಸ್ತಾಗ್ಬಿಟ್ಟೆ. ಓಕೆ, ನೀನು ಈ ಊಟ ಮಾಡಿದ್ಮೇಲೆ ನೀನು ರೆಸ್ಟ್ ತಗೊಳ್ಳೇಬೇಕು ಅಂತೇಳಿ ಓಕೆ ಊಟ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಮಲಗೋಣ ಅಂತೇಳಿ ಮಲಗಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟು ನನಗೆ ಹೊಟ್ಟೆ ತುಂಬೋಗ್ಬಿಟ್ಟಿತ್ತು. ಓಕೆ ಫ್ರೆಂಡ್ಸ್, ಇದು ನಮ್ಮ ಗೌರಿ ಗಣೇಶ ಹಬ್ಬದ ವಿಡಿಯೋ. ನೀವೆಲ್ಲರೂ ನೋಡಿ ಆಯಿತಾ, ಲೈಕ್ ಮಾಡ್ತೀರಾ, ಇಷ್ಟಪಡ್ತೀರಾ ಅಂದ್ಕೊಳ್ತೀನಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ನಿಮ್ಮ ಜೀವನ ಒಳ್ಳೇದಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆ ಅಂತಂದರೆ ನೀವು ಮಾಡೋ ಅಂಥ ಒಂದು ಸಬ್ಸ್ಕ್ರೈಬ್ ಇದೆಯಲ್ಲ, ಅದು ನಮಗೆ ಬೂಸ್ಟ್ ಮಾಡುತ್ತೆ ವಿಡಿಯೋ ಮಾಡೋಕ್ಕೆ. ಪ್ಲೀಸ್, ನಾನು ಯಾಕೆ ನಾನು ಪ್ರತಿ ಸರಿನೂ ಹೇಳ್ತೀನಿ ಅಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿದರೆ, ಲೈಕ್ ಮಾಡಿದರೆ ಮಾತ್ರ ನಮಗೆ ವಿಡಿಯೋ ಮಾಡೋಕ್ಕಾಗೋದು. Thank you very much friends.